ಕೃಷಿ ಮಂತ್ರಿಗಳಾದ ಚಲೋರಾಯಸ್ವಾಮಿಯವರ ತನ್ನ ಸರ್ವಸ್ವ ಎಂದು ನಂಬಿ ಆಂಧ್ರದಲ್ಲಿ ನಿಷೇಧವಾಗಿರುವ ಆದರೆ ಅಧಿಕಾರಿಗಳಿಗೆ ಮಾತ್ರ ಹಣ ಬೇಕು ಮನುಷ್ಯನ ಮನುಷ್ಯನನ್ನೇ ತಿಂದು ಬದುಕುವ ಕಾಲ ದೂರವಿಲ್ಲ ರಾಜ್ಯದಲ್ಲಿ ಅಲ್ಲಿನ ರೈತರ ಹಿತದೃಷ್ಟಿಯಿಂದ ನಿಷೇಧ ಮಾಡಿರುವಂತಹ ಬಯೋ ಔಷಧಿಗಳನ್ನು ಕರ್ನಾಟಕದಲ್ಲಿ ಮಾರಾಟ ಮಾಡಲು ಅವಕಾಶ ಕೊಟ್ಟಿರೋರು ಯಾರು ಕೃಷಿ ಮಂತ್ರಿಗಳಾದ ಚೆಲೋರಾಯಸ್ವಾಮಿಯವರ ಇಲ್ಲ ಗಡಿಭಾಗದಲ್ಲಿ ಕೃಷಿ ಅಧಿಕಾರಿಯಾಗಿ ಕೆಲಸ ನಿರ್ವಹ ಸಹ ಇಲ್ಲ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರ ಇದು ರೈತರ ಪ್ರಶ್ನೆಯಾಗಿದೆ ಯಾಕಂದರೆ ನಮಗೇನಾದರೂ ಕಾಯಿಲೆ ಬಂದರೆ ನಾವು ನೇರವಾಗಿ ಡಾಕ್ಟರ್ ಹೋಗಿ ಸ್ವಾಮಿ ನಮ್ಗೆ ಜ್ವರ ಬಂದಿದೆ ನೆಗಡಿ ಬಂದಿದೆ ತಲೆನೋವು ಬಂದಿದೆ ಅಂಥೇಳಿ ಅದಕ್ಕೆ ತಕ್ಕಂತೆ ಮಾತ್ರೆ ತೊಗೊಂತೀವಿ ಅದೇ ನಾವು ನಕಲಿ ವೈದ್ಯರ ಹತ್ರ ಹೋದರೆ ಅವರು ನಮ್ಮನ್ನು ಹೌದಾ ಆ ಜ್ವರ ಆದ ಈ ಜ್ವರ ಆ್ಯಂಟಿಬಯೋಟಿಕ್ ಧ್ಯಾಸಿ ಕೊಟ್ಟು ನಮ್ಮನ್ನು ಕೈಲಾಸಕ್ಕೆ ಕಳಿಸ್ತಾರೆ ಅದೇ ರೀತಿ ಇವತ್ತು ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನು ಇವತ್ತು ಭೂಮಿಯನ್ನೇ ತನ್ನ ಸರ್ವಸ್ವ ಎಂದು ನಂಬಿ ಏನು ಅದರ ಮೇಲೆ ಲಕ್ಷಾಂತರ ರೂಪಾಯಿ ಖಾಸಗಿ ಸಾಲ ಮಾಡಿ ಬಂಡವಾಳ ಹಾಕ್ತಾನೆ ಒಂದು ಎಕರೆ ಟೊಮಾಟೊ ಬೆಳಿಬೇಕಾದ್ರೆ ಕನಿಷ್ಠ ಮೂರು ಲಕ್ಷ ಬೇಕು ಅದರ ಜೊತೆ ಒಂದು ಎಕರೆ ಕ್ಯಾಪ್ಸಿಕಮ್ ಬೆಳಿಬೇಕಾದ್ರೆ ಇವತ್ತು ಐದು ಲಕ್ಷ ಖರ್ಚು ಬರ್ತಾ ಇದೆ ಅಂತಹ ಪರಿಸ್ಥಿತಿಯಲ್ಲಿ ಇವತ್ತು ಸಾಲ ಸೋಲ ಮಾಡಿ ತಮ್ಮ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳಲು ಯಾರತ್ತೂ ನಾವು ಕೈ ಚಾಚಬಾರ್ದು ನಾವು ಭೂಮಿ ತಾಯಿಗೆ ಬೆವರು ಸುರಿಸಬೇಕು ಅಂತೇಳಿ ಇವತ್ತು ಅತಿ ಎಷ್ಟು ಆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡೋದಂದರೆ ಕೃಷಿ ಯಾಕಂದರೆ ಇವತ್ತು ಪ್ರತಿದಿನ ಒಂದು ಎಕರೆ ಕ್ಯಾಪ್ಸಿಕಮರು ಟೊಮೊಟೊ ಬೆಳೀಬೇಕಾದ್ರೆ ಹತ್ತರಿಂದ ಹದಿನೈದು ಜನ ಕೂಲಿಗಳು ಬರ್ತಾರೆ ಅವರಿಗೆ ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅದರಂತೆ ಇವತ್ತು ಟಮೊಟೊ ಆಗಿರ್ಬೋದು ವಾಣಿಜ್ಯ ಬೆಳೆಗಳ ಟಮೊಟೊ ಆಗಿರ್ಬೋದು ಕ್ಯಾಪ್ಸಿಕಮ ಬಾಧಿಸುತ್ತಿರುವಂತಹ ಬಿಂಗಿ ಇರ್ಬೋದು ಊಜಿ ಇರ್ಬೋದು ಅಂಗಮಾರಿ ಇರ್ಬೋದು ರೋಸ್ ಇರ್ಬೋದು ಇದಕ್ಕೆ ಸಮರ್ಪಕವಾಗಿ ಔಷಧಿಗಳನ್ನು ಕೊಡು ಅಂಥೇಳಿ ನಾವು ನೇರವಾಗಿ ತೋಟಗಾರಿಕೆ ಕೃಷಿ ಅಧಿಕಾರಿಗಳ ಹೋಗಲ್ಲ ನೇರವಾಗಿ ಹೋಗೋದು ಅಂಗಡಿ ಮಾಲೀಕರ ಹತ್ರಕ್ಕೆ ಅಂಗಡಿ ಮಾಲೀಕರ ಹೋಗಿ ಸ್ವಾಮಿ ಈ ಥರ ಪ್ರಾಬ್ಲಮ್ ಆಗಿಬಿಟ್ಟಿದೆ ಕೊಡ ಅಂತ ಹೇಳಿದ್ರೆ ರೈತರ ಅಮಾಯಕತನವನ್ನೇ ಬಂಡವಾಳ ವಾಗಿಸಿಕೊಂಡು ಆಂಧ್ರಾದಲ್ಲಿ ನಿಷೇಧವಾಗಿರುವ ಬಯೋ ಔಷಧಿಗಳು ಆ ಬಯೋ ಔಷಧಿಗಳಿಗೆ ಗುಣಮಟ್ಟ ಬಯೋ ಔಷಧಿಗಳು ಇದೆ ನಾವೆಲ್ಲ ಆರೋಪ ಮಾಡ್ತಾ ಇಲ್ಲ ಅದರಲ್ಲಿ ಆ ಬಯೋ ಔಷಧಿಗಳಲ್ಲಿ ನಕಲಿ ಬಯೋ ಔಷಧಿಗಳನ್ನು ತಯಾರು ಮಾಡುವ ಆಂಧ್ರದಲ್ಲಿನ ಹೈದರಾಬಾದ್ ಇರ್ಬೋದು ಯಾವುದಾದ ಕೆಲವು ಕೆಲವು ಕಂಪ್ನಿಗಳಿದೆ ಆ ಕಂಪನಿಗಳು ಅಲ್ಲಿನ ಗಡಿಭಾಗಗಳಲ್ಲಿ ಕೆಲವು ಅಂಗಡಿಗಳ ಮಾಲೀಕರ ಜೊತೆ ಶಾಮೀಲಾಗಿ ಮತ್ತು ಕೃಷಿ ಅಧಿಕಾರಿಗಳ ಜೊತೆ ಶಾಮೀಲಾಗಿ ನಿರಂತರವಾಗಿ ಗುಣಮಟ್ಟದ ಹತ್ತು ಬಾಟ್ಲು ಔಷಧಿನ ಕೊಟ್ಟರೆ ಅದರಲ್ಲಿ ಕಳಪೆ ಗುಣಮಟ್ಟದ ನಾಲ್ಕರಿಂದ ಐದು ಭಾರತ ಇದು ಮಾಡ್ತಾರೆ ಇವತ್ತು ಯಾರು ಅಟ್ಯಾಕ್ ಅಂತೆ ಅಂಟರ್ ಅಂತೆ ಮತ್ತು ಇನೋವಾ ಅಂತೆ ಬಲೋರೋ ಅಂತೆ ಅಂದರೆ ಪಿಲಿಮಾ ನಟರು ಮತ್ತು ವಾಹನಗಳ ಹೆಸರಿನ ಹೆಸರಿನಲ್ಲಿ ಒಬ್ಬೊಬ್ಬ ಕಂಪನಿಯವನು ಇಪ್ಪತ್ತರಿಂದ ನೂರು ಪ್ರಾಡಕ್ಟನ್ನು ಒಂದು ನೂರು ನೂರು ಔಷಧಿಗಳನ್ನು ರೈಡ್ ಮಾಡ್ತಾನೆ ಅದನ್ನು ಕೆಲವು ಸ್ಥಳೀಯವಾಗಿ ಆ ಹೊತ್ತು ಆ ನಿರುದ್ಯೋಗಿಗಳನ್ನು ಉಪಯೋಗಿಸಿಕೊಂಡು ನೀವು ನಮ್ಮ ಕಂಪನಿಯನ್ನು ಮಾರಾಟ ಮಾಡಿ ಅಂತೇಳಿ ಒಂದು ಆಂಟರು ಅದರ ಬಂದು ಮುಖ ಬೆಲೆ ಬಂದು ಸಾವಿರದ ಹತ್ತು ಸಾವಿರ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಹಾಕ್ತಾರೆ ಅದನ್ನು ಅವನ ಕಂಪ್ನಿ ಅಂಗಡಿಯವನಿಗೆ ಅಂಗಡಿ ಅವನಿಗೆ ಮುನ್ನೂರು ರೂಪಾಯಿ ಕೊಡ್ತಾನೆ ಅಂಗಡಿ ರೈತರಿಗೆ ಅದನ್ನು ಆರುನೂರು ರೂಪಾಯಿಗೆ ಮಾರತಾನೆ ಅಂದರೆ ಹತ್ತು ಬಾಟ್ಲು ಮಾಡಿದ್ರೆ ಮೂರು ಸಾವಿರ ರೂಪಾಯಿ ಲಾಭ ಆಗಿದೆ ಇವತ್ತು ಭೂಮಿ ಮೇಲೆ ಮೂರು ತಿಂಗಳು ಕಷ್ಟಪಟ್ಟು ಮಾರುಕಟ್ಟೆಯ ರೋಗಗಳನ್ನು ನಿಯಂತ್ರಣ ಮಾಡಿಕೊಳ್ಳಲು ಲಕ್ಷಾಂತರ ರೂಪಾಯಿ ಈ ಒಂದು ಔಷಧಿಗಳನ್ನು ಖರೀದಿ ಮಾಡಿ ಮಾರುಕಟ್ಟೆಯಲ್ಲಿ ಬೆಲೆ ಇಲ್ಲದೆ ಅವ್ನು ಬೀದಿಗೆ ಬೀಳ್ತಾನೆ ಆತ್ಮಹತ್ಯೆ ಮಾಡ್ಕೊಳ್ತಾನೆ ಆದರೆ ರೈತರ ಮೇಲೆ ಕಾಳಜಿ ಇರುವಂತಹ ಜನಪ್ರತಿನಿಧಿಗಳು ಇಲ್ಲ ಕೃಷಿ ಇಲಾಖೆ ಇಲ್ಲ ತೋಟಗಾರಿಕೆ ಇಲ್ಲ ಯಾವುದೂ ಇಲ್ಲ ಆದರೆ ಅಧಿಕಾರಿಗಳಿಗೆ ಮಾತ್ರ ಹಣ ಬೇಕು ಆದರೆ ನಾನು ಎಲ್ಲ ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತಾ ಇಲ್ಲ ಕೆಲವು ಗಡಿಭಾಗಗಳಲ್ಲಿ ಕೆಲಸ ಮಾಡುವಂತಹ ಕೃಷಿ ಅಧಿಕಾರಿಗಳು ಹಾಂ ನೆಪ ಮಾತ್ರಕ್ಕೆ ಅಂಗಡಿಗಳ ಮೇಲೆ ದಾಳಿ ಮಾಡ್ತಾರೆ ಅಲ್ಲಿ ನಕಲಿ ಔಷಧಿಗಳು ಸಿಕ್ಕಿದ್ರೂ ಸಹ ಅದನ್ನು ನಾವು ಶ್ಯಾಂಪಲನ್ನು ತೆಗೆದು ನಾವು ಇದಕ್ಕೆ ಕಳಿಸಿದ್ದೀವಿ ಏನು ಪ್ರಯೋಗಾಲಯಕ್ಕೆ ಕಳಿಸಿದ್ದೀವಿ ಅಂತೇಳಿ ವರ್ಷ ಆದರೂ ಪ್ರಯೋಗಾಲಯ ಬರ್ತಾ ಇಲ್ಲ ರೈತರ ಪರಿಸ್ಥಿತಿಯನ್ನು ಸಮರ್ಪಕವಾಗಿ ನಿಭಾಯಿಸೋರು ಯಾರು ನಕಲಿ ಔಷಧಿಗಳಿಗೆ ಕಡಿವಾಣ ಹಾಕೋರು ಯಾರು ಕೃಷಿ ಅಧಿಕಾರಿಗಳ ಕೃಷಿ ಮಂತ್ರಿಗಳ ಅಲ್ಲ ರೈತರೇ ಇನ್ನು ಕಾನೂನನ್ನು ಕೈಗೆತ್ಕೊಳ್ಬೇಕಾ ಯಾಕಂದರೆ ಇವತ್ತು ಕೃಷಿ ಅಧಿಕಾರಿಗಳಿಗೆ ಕೆಲವರು ಏನು ಮಾಡ್ತಾರೆ ಗೊತ್ತಾ ಅಯ್ಯೋ ರೈತರಿಗೆ ಅಂಥ ಔಷಧಿ ಕೊಡ್ತಾರೆ ಇಂಥ ಔಷಧಿ ಕೊಡ್ತಾರೆ ದಿಕ್ಕು ತಪ್ಪಿಸ್ತಾರೆ ಕೊಡ್ತಾ ಇಲ್ಲ ಅದಕ್ಕೆ ನೂರಾರು ದಾಖಲೆ ನಮ್ಮ ಹತ್ರ ಇದೆ ಈ ಕೂಡಲೇ ನಾವು ಕೃಷಿ ಮಂತ್ರಿಗಳಿಗೆ ಜನಪ್ರತಿನಿಧಿಗಳಿಗೆ ಜಿಲ್ಲಾಡಳಿತಕ್ಕೆ ಕೃಷಿ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ ರೈತರ ಜೀವನ ಜೊತೆ ಚಲ್ಲಾಟವಾಡುವ ಆಂಧ್ರ ನಿಷೇಧದ ಬಯೋ ಔಷಧಿಗಳನ್ನು ಕಡಿವಾಣಗಳು ವಿಶೇಷ ತಂದ ರಚನೆ ಮಾಡಿ ಅವರಿಗೆ ಕಸ ಸಹಕರಿಸುತ್ತಿರುವ ಕೆಲವು ಗಡಿಭಾಗದ ಹೋಬಳಿಯ ಕೃಷಿ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅವರು ಮಂಪರು ಪರೀಕ್ಷೆಗಳು ಒಳಪಡಿಸಿ ದಯವಿಟ್ಟು ಆ ಕಂಪನಿಗಳ ಜೊತೆ ಇವರು ಶಾಮೀಲಾಗಿ ನೆಪ ಮಾತ್ರಕ್ಕೆ ಅವರು ನಾವು ರೈಡ್ ಮಾಡ್ತೀವಿ ಅಂತ ಹೇಳ್ತಾರೆ ಹೊರತನು ಯಾವುದೂ ಆಗ್ತಾ ಇಲ್ಲ ದಯವಿಟ್ಟು ಈ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ್ನು ನೀವು ಉಳಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ತುತ್ತು ಅನ್ನಕ್ಕಾಗಿ ಬರ ದೇಶಗಳ ಬಗ್ಗೆ ಕೈ ಚಾಚುವ ಜೊತೆ ಹಸಿವು ಹಸಿವು ಎಂದು ಮನುಷ್ಯನ ಮನುಷ್ಯನನ್ನೇ ತಿಂದು ಬದುಕುವ ಕಾಲ ದೂರವಿಲ್ಲ ದಯವಿಟ್ಟು ಈ ನಕಲಿ ಔಷಧಿಗಳಾಗಿ ಕಡಿವಾಣ